ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ನೂತನ ಸಹಕಾರಿಗಳಿಗೆ ಸನ್ಮಾನ. ಆಪ್ತ ಸಮಾಲೋಚನೆಯಲ್ಲಿ ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಸಲಹೆ, ಸಹಕಾರಿ ಸಂಘಗಳು ಗಂಜಿ ಕೇಂದ್ರವಾಗಬಾರದು. ಕಾರ್ಯಕ್ರಮ ಸಂವಿಧಾನ ಸನ್ಮಾನ. ಅಂಬೇಡ್ಕರ್ ಆಶಯಕ್ಕೆ ವಿರುದ್ಧ ಮಾಡಿದವರೇ ಈಗ ಸಂವಿಧಾನದ ಕುರಿತು ಮಾತನಾಡುತ್ತಿದ್ದಾರೆ. ಇದನ್ನು ಜನರಿಗೆ ತಿಳಿಸದೆ ಸುಮ್ಮನಿರಬಾರದು. ಪಟ್ಟಭದ್ರರ ಕೈಯಿಂದ ಸಹಕಾರಿ ಕ್ಷೇತ್ರವನ್ನು ಮುಕ್ತಗೊಳಿಸಿ ಅದೊಂದು ಲಾಭದಾಯಕ ಸಂಸ್ಥೆಯಾಗಿ ತನ್ನ ಕಾಲ ಮೇಲೆ ನಿಲ್ಲುವಂತೆ ಮಾಡುವುದು ಕೇಂದ್ರ ಸರ್ಕಾರದ ಉದ್ದೇಶ ಎಂದು ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಹೇಳಿದರು. ನೂತನವಾಗಿ ಸಹಕಾರಿ ಸಂಸ್ಥೆಗಳಿಗೆ ಆಯ್ಕೆಯಾಗಿರುವ ಅಧ್ಯಕ್ಷ ನಿರ್ದೇಶಕರಿಗೆ ಏರ್ಪಡಿಸಿದ ಸನ್ಮಾನದಲ್ಲಿ ಅವರು ಮಾತನಾಡುತ್ತಿದ್ದರು. ಸಹಕಾರಿ ಕ್ಷೇತ್ರಗಳು ಗಂಜಿ ಕೇಂದ್ರಗಳಲ್ಲ ಎಂದ ಅವರು, ಕಳೆದ ಕೆಲವು ವರ್ಷಗಳ ಹಿಂದೆ ಅದೇ ಕಲ್ಪನೆಯಲ್ಲಿ ಹೇಗೆ ಬೇಕೋ ಹಾಗೆ ನಡೆಯುವ ಕಾರ್ಯವಾಗುತ್ತಿತ್ತು. ಹಾಗೆ ಆಗಬಾರದು. ಜೊತೆಗೆ ಇಲ್ಲಿ ರಾಜಕೀಯವಾಗಬಾರದು, ಲಾಭದಾಯಕವಾಗಿಸುವ ಸಂಸ್ಥೆಯಾಗಬೇಕು ಎಂದು ಹೇಳಿದರು. ಮಾಜಿ ಸಚಿವ ಹರತಾಳು ಹಾಲಪ್ಪ, ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ, ಪ್ರಮುಖರಾದ ಟಿಡಿ ಮೇಘರಾಜ್, ಕೆಆರ್ ಗಣೇಶ್ ಪ್ರಸಾದ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಿದ್ದು ಸಹಕಾರಿ ಮಂತ್ರಾಲಯ ಅಂದ್ರೆ ಸಹಕಾರಿ ಇಲಾಖೆ ಆರಂಭ ಮಾಡಿ ಅತ್ಯಂತ ಸಶಕ್ತವಾಗಿರ್ತಕ್ಕಂಥ ಮಂತ್ರಿ ಸಹಕಾರಿ ಕ್ಷೇತ್ರದಲ್ಲೂ ರಾಜಕಾರಣದಲ್ಲೂ ಪಕ್ಷದಲ್ಲೂ ಅಮಿತ್ ಶಾ ಅವ್ರನ್ನ ಅದಕ್ಕೆ ಮಂತ್ರಿ ಮಾಡಿದ, ನಂಬರ್ 1. ಎರಡನೇದು, ಕಳೆದ 70 ವರ್ಷದಲ್ಲಿ ಹೇಗ್ ಬೇಕಾದ್ರೂ ನಡೆಸ್ಕೊಂಡು ಹೋಗ್ಬೋದು ಅಂತ ಕೆಲವು ವ್ಯಕ್ತಿಗಳು ಸ್ವಾಮ್ಯವನ್ನು ಒಡ್ಡಿದ್ದಂಥ ಕ್ಷೇತ್ರ ಇದು. ನಮ್ಗೆ ಇವತ್ತು ಮ್ಯಾಮ್ಕೋಸ್ ಗೊತ್ತಾಗ್ತಾ ಇದೆ ಹೇಗೆ ಕೆಲಸ ಮಾಡ್ತಾ ಇದೆ ಅಂತ. ಕಳೆದ 4 ಟರ್ಮ್ 20 ವರ್ಷದಲ್ಲಿ ಮ್ಯಾಮ್ಕೋಸ್ ಹೇಗೆ ಕೆಲಸ ಮಾಡ್ತಾ ಇದೆ ಅನ್ನೋದು ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಮುಂಚೆ ಹೇಗೆ ನಡೀತಿತ್ತು ನೀವೇ ಯೋಚನೆ ಮಾಡಿ. ಹಾಗೆ ಅಪೆಕ್ಸ್ ಬ್ಯಾಂಕು ಮತ್ತು DCC ಬ್ಯಾಂಕನ್ನ ಪಟ್ಟಭದ್ರ ಹಿತಾಸಕ್ತಿಗಳ ವ್ಯಾಪ್ತಿಯಿಂದ ಹೊರಗೆ ತರಬೇಕಾಗಿರ್ತಕ್ಕಂಥ ಕೆಲಸ ಇದೆ. ಬಿಜೆಪಿಲಿ ಇರೋರು ಆಯ್ಕೆ ಆದ್ರೂ ಪಟ್ಟಭದ್ರರೇ ಕೆಲವರು ಆಗ್ತಾ ಇರೋದು. ನಾನು ಇದ್ರಲ್ಲಿ ರಾಜಕೀಯ ಹೇಳ್ತಾ ಇಲ್ಲ, ಅದು ವ್ಯಕ್ತಿ ಮಾನಸಿಕತೆ, ಅದರಿಂದ ಹೊರಗೆ ತರಬೇಕು. ನೀವೇ ಹೇಳಿದ್ರಿ ಆಕ್ಟ್ ಒಂಥರ ಇದೆ, ಬೈಲಾ ಒಂಥರ ಇದೆ, ಇದನ್ನ ಸರಿ ಮಾಡ್ಬೇಕೋ ಬೇಡವೋ ನಂಬರ್ 1. ಎರಡನೇದು, ಲಾಭದಾಯಕ ಆಗ್ಬೇಕೋ ಬೇಡವೋ ಸಹಕಾರಿ ಸಂಸ್ಥೆ. ಗಂಜಿ ಕೇಂದ್ರ ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಕೆಲವ್ರಿಗೆ ಟಿಕೆಟ್ ಕೊಡಕ್ ಆಗೋದಿಲ್ಲ ಪಂಚಾಯತಿಯಲ್ಲಿ, ತಾಲೂಕ್ ಪಂಚಾಯತಿಲಿ, ಅವ್ರನ್ನ ಕರ್ಕೊಂಡೋಗಿ ಕೋಆಪರೇಟಿವ್ ಅಲ್ಲಿ ಕೊಡ್ತೀವಿ. ಅದಕ್ಕೋಸ್ಕರ ಕೋಆಪರೇಟಿವ್ ಇರೋದಲ್ಲ, ಸಮಾಧಾನ ಮಾಡಕ್ ಇರೋದಲ್ಲ. ಅದರಲ್ಲೂ ಶೇರ್ ಹೋಲ್ಡರ್ಸ್ ಇದ್ದಾರೆ, ಅವ್ರಿಗೆ ಡಿವಿಡೆಂಡ್ ಕೊಡಬೇಕು. ಒಂದು ಕಂಪನಿಗೆ ಹೇಗೆ ಡಿವಿಡೆಂಡ್ ಕೇಳ್ತಾರೋ ಹಾಗೆ ಕೋಆಪರೇಟಿವ್ ಅಲ್ಲೂ ಡಿವಿಡೆಂಡ್ ಕೊಡಬೇಕು. ಕೊಡ್ತಾರಾ ಅಂತ ಕೇಳಿದ್ರೆ ಕೊಡಲ್ಲ. ಯಾವುದೇ ಪ್ಯಾಕ್ಸ್ ಲಾಭದಾಯಕನ ಅಂತ ಕೇಳಿದ್ರೆ ಮೇಲ್ಗಡೆಯಿಂದ ಹಣ ಬರಲಿಲ್ಲ ಅಂದ್ರೆ ಇವ್ರ ಹತ್ರ ಮಾಡಕ್ ಯಾವ ರಾಜಕಾರಣನೂ ಇರಲ್ಲ, ಭಜನೆ ಮಾಡ್ತಾ ಇರ್ಬೇಕು. ಇವೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ಒಂದ್ಸಲಿ ಆಕ್ಟಿಂದ ಹಿಡಿದು ಕಂಪ್ಯೂಟರೀಕರಣದವರೆಗೆ. ಎರಡನೇದು, ಪ್ಯಾಕ್ಸ್ ಅನ್ನೋದು ಬರೀ ಸಾಲ ಕೊಡೋವಂಥ ಏಜೆನ್ಸಿ ಮಾತ್ರ ಅಲ್ಲ, ಅದೊಂದು ಬಿಸ್ನೆಸ್ ಸೆಂಟರ್ ಆಗಬೇಕು, ಲಾಭದಾಯಕ ಉದ್ದಿಮೆ ಆಗಬೇಕು. ಇರೋರ ಆಧಾರದ ಮೇಲೆ, ಯಾರೋ ಹೊರಗಡೆಯವ್ರು ಬಂದಲ್ಲ, ಇರೋದ್ರ ಆಧಾರದ ಮೇಲೆ ಕಾಮನ್ ಸರ್ವಿಸ್ ಸೆಂಟರ್ ಪ್ಯಾಕ್ಸಿಗೆ ಕೊಡಬೇಕು, ಪೆಟ್ರೋಲ್ ಬಂಕ್ ಪ್ಯಾಕ್ಸಿಗೆ ಕೊಡಬೇಕು, ಅದನ್ನ ಬಹು ಉಪಯೋಗಿ ಮಳಿಗೆ ಶಾಪ್ಸ್ ಏನ್ ಮಾಡಬೇಕು, ಮಾಲ್ ರೀತಿಯಲ್ಲಿ ಸಣ್ಣದು ನಾನು ಹೇಳೋದು, ಅದನ್ನ ಪ್ಯಾಕ್ಸ್ ಅಡಿಯಲ್ಲಿ ಮಾಡಬೇಕು. ಗೊಬ್ಬರವನ್ನ ವಿತರಣೆ ಮಾಡೋ ಹಕ್ಕು ಮಾತ್ರ ಅದರ ಡಿವಿಡೆಂಡು, ಅದನ್ನ ಪ್ಯಾಕ್ಸಿಗೆ ಕೊಡಬೇಕು. ಈ ತರದ ನೂರಾರು ಯೋಜನೆಗಳು, ಒಂದೆರಡಲ್ಲ ನೂರಾರು ಯೋಜನೆಗಳನ್ನ ಸರ್ಕಾರ ಹಾಕೊಂಡಿತ್ತು.
ಡ್ರೋನ್ ಕೊಡ್ಲಿಕ್ಕೆ ಆರಂಭ ಮಾಡಿದ್ದಾರೆ, ಕಾಮನ್ ಸರ್ವಿಸ್ ಸೆಂಟರ್ ಕೊಡ್ಲಿಕ್ಕೆ ಆರಂಭ ಮಾಡಿದ್ದಾರೆ, ಪೆಟ್ರೋಲ್ ಬಂಕ್ ಕೊಡ್ಲಿಕ್ಕೆ ಆರಂಭ ಮಾಡಿದ್ದಾರೆ. ನಂಬರ್ಗಳು ಕೊಡ್ಬೇಕು ನಾನು. ಟ್ಯಾಕ್ಸಿಗೆ ಪೆಟ್ರೋಲ್ ಬಂಕ್ ಕೊಟ್ಟಿರೋ ನಂಬರ್ಗಳು ಕೊಡ್ತೀನಂತೆ. ಯಾಕಂದ್ರೆ ಯಾವಾಗಾದ್ರೂ ಒಂದ್ಸಲಿ ಪ್ಯಾಕ್ಸ್ ತನ್ನ ಕಾಲ ಮೇಲೆ ನಿಂತ್ಕೊಳ್ಳೋವಾಗ ಆಗ್ಬೇಕು. ಯಾವಾಗಲೂ DCC bank ನೋಡ್ತೀವಿ, ಯಾವಾಗಲೂ ಅಪೆಕ್ಸ್ ಬ್ಯಾಂಕ್ ನೋಡ್ತೀವಿ, ಅಥವಾ ಯಾವ್ದಾದ್ರು ಲೀಡರ್ ಮನೆ ಎದುರುಗಡೆ ನಿಂತ್ಕೊಳ್ತೀವಿ ಅನ್ನೋದ್ರಿಂದ ಹೊರಗಡೆ ಬಂದು ಪ್ರತಿ ಪ್ಯಾಕ್ಸು ಸ್ವಾವಲಂಬಿ ಆಗ್ಬೇಕು ಅಂತಕ್ಕಂಥ ಒಂದು ಬಹು ದೊಡ್ಡದಾಗಿರ್ತಕ್ಕಂಥ ಗುರಿಯ ಜೊತೆಗೆ ಸರ್ಕಾರ ಹೊರಟಿದೆ. ಮತ್ತೆ ಇದನ್ನ ಮಾಡಿಯೇ ಮಾಡ್ತೀವಿ. ಯಾಕಂದ್ರೆ ಸಹಕಾರಿ ಕ್ಷೇತ್ರ ಇರೋದು ಅದಕ್ಕೆ. ಸಹಕಾರಿ ಕ್ಷೇತ್ರ ಗಂಜಿ ಕೇಂದ್ರ ಅಲ್ಲ. ಕೆಲವ್ರನ್ನ ಸ್ಯಾಟಿಸ್ಫೈ ಮಾಡಕ್ ಅಲ್ಲಿ ಹೋಗಿ ಕರ್ಕೊಂಡು ಹೋಗಿ ಕೊಡ್ತೀವಿ ಅಂತಲ್ಲ. ಸಹಕಾರಿ ಕ್ಷೇತ್ರ ಪರ್ಫಾರ್ಮ್ ಮಾಡಬೇಕು, ಎಲ್ಲವೂ ಪರ್ಫಾರ್ಮ್ ಮಾಡಬೇಕು. ಸರ್ಕಾರದ ಸಂಸ್ಥೆಗಳು ಪರ್ಫಾರ್ಮ್ ಮಾಡಬೇಕು, ಸಹಕಾರಿ ಸಂಸ್ಥೆಗಳು ಕೂಡ ಪರ್ಫಾರ್ಮ್ ಮಾಡಬೇಕು.
ಈಗ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವುದಕ್ಕೆ ಸಂವಿಧಾನವನ್ನು ಸಾಧನವಾಗಿ ಬಳಸಿಕೊಳ್ಳುತ್ತಿರುವ ಕಾಂಗ್ರೆಸ್ ಆಗ ಶ್ರೇಷ್ಠ ಸಂವಿಧಾನ ಕೊಟ್ಟ ವ್ಯಕ್ತಿ ಡಾಕ್ಟರ್ BR Ambedkar ಅವರನ್ನು ನಡೆಸಿಕೊಂಡ ರೀತಿ ತಿಳಿದರೆ ಕಾಂಗ್ರೆಸ್ಸಿಗರ ನಿಜವಾದ ಬಣ್ಣ ಬಯಲಿಗೆ ಬರಲಿದೆ ಎಂದು ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ BL Santosh ಹೇಳಿದರು. ದೈವಜ್ಞ ಕಲ್ಯಾಣ ಮಂಟಪದಲ್ಲಿ ಗುರುವಾರ Citizen for Social Justice Sagara ವತಿಯಿಂದ ಏರ್ಪಡಿಸಿದ್ದ ಸಂವಿಧಾನ ಸನ್ಮಾನ್ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಅಂಬೇಡ್ಕರ್ ಆಶಯಕ್ಕೆ ವಿರುದ್ಧವಾಗಿ ನಡೆದುಕೊಂಡಿದ್ದಲ್ಲದೆ 75ಕ್ಕೂ ಹೆಚ್ಚು ಬಾರಿ ಸಂವಿಧಾನ ತಿದ್ದುಪಡಿ ಮಾಡಿರುವ ಕಾಂಗ್ರೆಸ್ ಪಕ್ಷ ಅಂಬೇಡ್ಕರ್ ಚುನಾವಣೆಗೆ ನಿಂತಾಗ ಸೋಲಿಸುವ ಕಾರ್ಯ ಮಾಡಿತ್ತು ಎನ್ನುವ ಸತ್ಯವೇ ನಿಜವನ್ನು ತಿಳಿಸಲಿದೆ ಎಂದರು. ಬದುಕಿದ್ದಾಗ ಮಾತ್ರವಲ್ಲ, ಅಂಬೇಡ್ಕರ್ ಮರಣ ಹೊಂದಿದ ಮೇಲೂ ಅವರಿಗೆ ಅಪಮಾನ ಮಾಡಿರುವ ಕಾಂಗ್ರೆಸ್ ಈಗ ಮಹಾತ್ಮ ಗಾಂಧೀಜಿ ಮತ್ತು ಡಾಕ್ಟರ್ BR Ambedkar ಅವರ ಹೆಸರನ್ನು ತನ್ನ ಸ್ವಾರ್ಥಕ್ಕೆ ಬಳಸಿಕೊಳ್ಳುತ್ತಿದೆ. ಮಾತ್ರವಲ್ಲ, ಬಿಜೆಪಿ ವಿರುದ್ಧ ಅಪಪ್ರಚಾರ ಮಾಡುತ್ತಿದ್ದಾರೆ. ಈಗಿರುವುದು ನಕಲಿ ಗಾಂಧಿಗಳು ಎಂದ ಅವರು, ಸಂವಿಧಾನದ ರಕ್ಷಣೆಯನ್ನು ಬಿಜೆಪಿ ಸಂಘ ಪರಿವಾರ ಮಾಡುತ್ತಿದೆ ಎಂದು ಹೇಳಿದರು. ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ ಪ್ರಾಸ್ತಾವಿಕ ಮಾತನಾಡಿದರು. ನಿವೃತ್ತ ASI Manjappa ಅಧ್ಯಕ್ಷತೆ ವಹಿಸಿದರು. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ AT Nagaratna, ಲೇಖಕ ವಿಕಾಸ್ ಪುತ್ತೂರು, ರೇವಪ್ಪ ಹೊಸಕಪ್ಪ, ಗಾಯತ್ರಿ ಮಲ್ಲೇಶಪ್ಪ, ರೇಖಾ ರವಿ, ಪರಶುರಾಮ್, ಸತೀಶ್, KR Ganesh Prasad ಮತ್ತಿತರರು ಇದ್ದರು.
ರಾಜಕೀಯ ಪಕ್ಷದ ಮುಖಂಡರುಗಳು ಸಂವಿಧಾನವನ್ನ ಕೈಯಲ್ಲಿ ಹಿಡ್ಕೊಂಡು ನಿರಂತರವಾಗಿ ಅದನ್ನೊಂದು ಟೂಲ್ ರೀತಿಯಲ್ಲಿ, ಅದನ್ನೊಂದು ಸಾಧನದ ರೀತಿಯಲ್ಲಿ ತಮ್ಮ ರಾಜಕೀಯ ಆಕಾಂಕ್ಷೆಗಳನ್ನ ಪೂರ್ತಿ ಮಾಡಿಕೊಳ್ಳಲಿಕ್ಕೆ ಬೇಕಾಗಿರ್ತಕ್ಕಂಥ ಸಾಧನದ ರೂಪದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮತ್ತು ಸಂವಿಧಾನವನ್ನು ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸವನ್ನ ಕಳೆದ ಒಂದು ವರ್ಷದಿಂದ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಒಂದು ಪ್ರಯತ್ನ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇಲ್ಲಿ ಕೂತ್ಕೊಂಡಿರ್ತಕ್ಕಂಥ ಯಾರು ಒಂದು ಟೂಲ್ ಕಿಟ್ನ ಭಾಗವಾಗಿ ಸಮಾಜದಲ್ಲಿ ಯಾವತ್ತೂ ನೋಡಲಿಲ್ಲ, ಬದುಕಿನಲ್ಲಿ ನೋಡಲಿಲ್ಲ. ನಾವು ಶ್ರದ್ಧೆಯಿಂದ ನೋಡ್ದೋ, ಗೌರವದಿಂದ ನೋಡ್ದೋ. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮತ್ತು ಸಂವಿಧಾನವನ್ನ ಟೂಲ್ ಕಿಟ್ನ ರೀತಿಯಲ್ಲಿ ನೀವೇನಾದ್ರೂ ಉಪಯೋಗಿಸ್ಕೊಂಡ್ರೆ ನಾವು ಸುಮ್ಮನೆ ಇರೋಕ್ಕಾಗೋದಿಲ್ಲ ಅಂತಕ್ಕಂಥ ಸಂದೇಶವನ್ನು ಕೊಡುವಂತ ಕಾರ್ಯಕ್ರಮ ಇವತ್ತಿತ್ತು.
ಆದರೂ ನಾನು ಹೇಳಿದೆ, ಅಪವಾದಕ್ಕೋಸ್ಕರ ಹೇಳ್ತಾರೆ. ಹೀಗಾಗಿ ಯಾರೋ ಹೇಳ್ತಾರೆ ಅನ್ನೋ ಕಾರಣಕ್ಕಲ್ಲ. ಇವತ್ತು ಸಮಾಜದಲ್ಲಿ ನಾವು ಭಾಳ ಸಲ ಭಾಷಣ ಮಾಡುವಾಗ ಹೇಳ್ಬಿಡ್ತೀವಿ, ನಮ್ಮ ರಾಷ್ಟ್ರ ಯಾಕೆ ಹೀಗಿದೆ ಅಂತ. ನಮಗೆ ಗೊತ್ತಿರುತ್ತೆ, ಅನೇಕ ಕಾರಣ ಇದೆ. ಅದರಲ್ಲಿ ಮೊದಲನೇ ಕಾರಣ ಈ ಸಾಮರಸ್ಯದ ಕೊರತೆ ಅಂತ. ಮೇಲು ಜಾತಿಯಿಂದ ಮೇಲು ಕೀಳು, ಶ್ರೀಮಂತ ಬಡವ, ಬಿಳಿಯ, ಉದ್ದ, ಗಿಡ್ಡ, ಇದು ಮೊದಲನೇ ಪ್ರಶ್ನೆ ನಮಗೆ, ಮೊದಲನೇ ಸಮಸ್ಯೆ ಕಾಡುವಂಥದ್ದು. ಇದರ ಮೇಲೆ ಇದೆ ಭಾಷೆ ಬಗ್ಗೆ, ನೆಲದ ಬಗ್ಗೆ, ಜಲದ ಬಗ್ಗೆ, ಗಡಿ ಬಗ್ಗೆ, ಎಲ್ಲದರ ಬಗ್ಗೆ ನಾವು ಜಗಳ ಆಡ್ತೀವಿ. ಆ ಜಗಳ ಆಡ್ ಕೊನೆಗೆ ಎಲ್ಲಿಗೆ ಹೋಗುತ್ತಂದ್ರೆ ಜಾತಿಗೋ ರಾಜಕೀಯ ಪಾರ್ಟಿಗೆ ಹೋಗ್ಬಿಡುತ್ತೆ. ಸೊ ಇದು ಎಲ್ಲಿವರೆಗೆ ಹೋಗೋದಿಲ್ವೋ ಅಲ್ಲಿವರೆಗೆ ಇದರ ದುರ್ಲಾಭವನ್ನ ದೇಶ ವಿರೋಧಿಗಳು, ರಾಷ್ಟ್ರ ವಿರೋಧಿಗಳು, ಧರ್ಮ ವಿರೋಧಿಗಳು, ಸಮಾಜ ವಿರೋಧಿಗಳು ಪಡ್ಕೊಳ್ತಾರೆ.